ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿ, ಅದೆಲ್ಲವೂ ಹೇಳುತ್ತೆ, ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಪ್ರತಿಯೊಂದು ಹೇಳುತ್ತೆ. ಸೊ ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ, ಈ ಪ್ರಪಂಚದಲ್ಲಿರೋ ಪ್ರತಿಯೊಬ್ರು ಯುನೀಕ್, ಎಕ್ಸ್ಟ್ರಾಡಿನರಿ. ನೀವೆಲ್ಲ ಬರೆದಿಟ್ಕೊಂಡ್ಬಿಡಿ, ಅದು ಗೊತ್ತಾಗೋದು ನಿಮ್ಮೊಬ್ರಿಗೆ. ನನಗೆ ಬೇಗ ಗೊತ್ತಾಯ್ತು, ನಾನು ಉಪೇಂದ್ರ ಅದೇ ನಾನು ಅನ್ಕೊಂಡ್ಬಂದೆ, ಕರೆಕ್ಟಾ? ನಿಮಗ್ ಗೊತ್ತಾಗ್ಬಿಟ್ರೆ ನಾನು ಅನ್ಕೊಂಡು ಇರ್ತೀರಾ, ಎಲ್ಲೆಲ್ಲೋ ಇರ್ತೀರಾ, ಓಕೆನಾ? ಇರ್ತೀರಾ? ಪ್ರಾಮಿಸ್ ಮಾಡಿ ಇವತ್ತು ನನ್ನೊಳಗಡೆ ನಾನು ಮಾತಾಡ್ಕೊಂತೀನಿ, ಒಳ್ಳೇದೇ ಮಾಡ್ತೀನಿ, ನಾನು ಹೀರೋನೇ, ನಾನು ಹೀರೋಯಿನ್ ಅನ್ಕೋಬೇಕು ನೀವೆಲ್ಲ, ಓಕೆನಾ? ಕೇಳಿದ್ದಕ್ಕೆಲ್ಲ okay sir, okay sir, ಆಯ್ತು ಸರ್, ಆಯ್ತು ಸರ್, ಇದು ಬಿಟ್ಬಿಡಿ. ಕ್ವಶನ್ ಮಾಡೋದು ಕಲ್ತ್ಕೊಳ್ಳಿ. ನನಗೇನ ಕ್ವಶನ್ ಕೇಳಿ ನೋಡೋಣ, ಕೇಳಿ. ಕೇಳಲ್ವಾ? ಆ? ಹಾ, ಮತ್ತೆ ಅದಕ್ಕೆ ತಾನೇ ಇಷ್ಟೆಲ್ಲ ಮಾತಾಡ್ತಿರೋದು. ಓಕೆ, ನಿಮ್ಗೆಲ್ಲ ಬೋರ್ ಆಗ್ಬಿಡುತ್ತೆ ಬರೀ ಅದೇ ಮಾತಾಡ್ತಿದ್ರೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.